ಸ್ಯಾಂಡಲ್ವುಡ್ನಲ್ಲಿ ಸಿಂಪಲ್ ಅನ್ನೋ ಪದಕ್ಕೆ ಈ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಅಂತ ಕೇಳಿದ್ರೆ ಎಲ್ಲರೂ ಹೇಳೋದು Simple Suni ಅವರನ್ನು. ಈಗ ಅವರು ಮತ್ತೊಮ್ಮೆ ಒಂದು ಸರಳ ಪ್ರೇಮ ಕಥೆಯೊಂದಿಗೆ ಬಿಗ್ ಸ್ಕ್ರೀನ್ಗೆ ಬರ್ತಿರೋದಾರೆ. ಸೊ ಈ ಒಂದು ಸಿನಿಮಾದಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ಅವ್ರನ್ನೇ ಕೇಳಿ ಮಾತಾಡ್ಸೋಣ. ಯಾಕಂದರೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಸಿನಿಮಾ ರಿಲೀಸ್ಗೆ. ಸೊ ಏನೆಲ್ಲ ಹೇಳ್ತಾರೆ ಅಂತ ಕೇಳೋಣ. ಸರ್, ಈಗ Simple Suni ಈ ಒಂದು ಬ್ರ್ಯಾಂಡು ಹಂಗೆ ಕಂಟಿನ್ಯೂ ಆಗ್ತಾ ಬಂದಿದೆ. ಯಾವಾಗ ಯಾವಾಗ ಸಿಂಪಲ್ ಅನ್ನೋದು ಬಂದಿದೆಯೋ ನಿಮ್ಮ ಚಿತ್ರರಂಗದ ಒಂದು ಜರ್ನಿಯಲ್ಲಿ, ಸೊ ಅಲ್ಲೆಲ್ಲವೂ ಹಿಟ್ಟು, super duper blockbuster ಹಿಟ್ಟು. ಏನು ಸರ್, ಏನಿದು ಸೀಕ್ರೆಟ್ ಅಂತ?
ಸೀಕ್ರೆಟ್ ಏನಿಲ್ಲ ಮೇಡಮ್. ಅಂದರೆ ಸಿಂಪಲ್ ಅನ್ನೋ ಬ್ರ್ಯಾಂಡ್ನ ವಿನಯ್ ಸರ್ ಕಿತ್ಕೊಂಡಿದ್ದಾರೆ. ನಮ್ಮ ಶೂಟಿಗೆ ಬಂದಾಗೆಲ್ಲ ಎಲ್ಲರೂ ನೋಡಿ ಫಸ್ಟ್ ಬೇರೆ ಫಿಲಮಲ್ಲಿ ಇದ್ದಾಗ ಹೇಳ್ತೀರ Simple Suni ಅಂತ. ಈಗ ದೊಡ್ಡ ಮನೆ ಹುಡುಗನೇ ಸಿಂಪಲ್ ಆಗಿದ್ದಾನೆ, ನೀನೇ ಲೆಕ್ಕ ಅನ್ನೋ ಥರ ಆಗಿ, ಸೊ ಅವ್ರ ಟೈಟಲ್ ಬ್ರ್ಯಾಂಡ್ ಅವರಾಗಿದ್ದಾರೆ ಈಗ. ಅದು ಬಿಟ್ಟರೆ Ondu Sarala Premakathe ನನ್ನ ಲೈಫಿಗೆ ತುಂಬ ಇಂಪಾರ್ಟೆಂಟ್ ಟೈಟಲ್. ಯಾಕಂದರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗ ರಿಜಿಸ್ಟರ್ ಮಾಡಿಸಿದ್ದಂಥ ಟೈಟಲ್ ಇದು. ಸೊ ಕಾರಣಾಂತರಗಳಿಂದ ಸಿಂಪಲ್ ಅಂಡ್ ಲವ್ ಸ್ಟೋರಿ ಚೇಂಜ್ ಆಯಿತು, ಹಾಗೆ ಚೇಂಜ್ ಆಗ್ತಾನೆ ಬಂತು ಪ್ರತಿ ಒಂದು ಮೂವಿಗೂ. ಸೊ 10 ವರ್ಷದಿಂದ ನಾನು ರಿನ್ಯೂವಲ್ ಮಾಡಿಸ್ಕೊಂಡು ಬರ್ತಾನೆ ಇದ್ದೆ. ಸೊ ಈ ಕತೆನ ಪ್ರಸನ್ನ ಅವ್ರು ನರೇಟ್ ಮಾಡಿದಾಗ ಚೆನ್ನಾಗಿದೆಯಲ್ಲ ಒಂದು ಸಿಂಪಲಾಗಿ ಅಂತ ಅನಿಸ್ತು. ಆಮೇಲೆ ಒಂದಷ್ಟು ಟ್ವಿಸ್ಟ್ಗಳಿದ್ದ ಇದರಲ್ಲಿ, ಲಾಸ್ಟಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರ್ತಾ ಇರುತ್ತೆ. ಸೊ ವಿರಳ ಅನ್ನೋದನ್ನು ಸೇರಿಸಿ ಅದನ್ನು ಮತ್ತೆ ಸ್ಕ್ರ್ಯಾಚ್ ಮಾಡಿ, ಇಲ್ಲ ಇದು ಸರಳ ಸ್ಟೋರಿನೇ ಅಂತ Ondu Sarala Premakathe ಅಂತ ಮಾಡ್ದೆ ಇದು.
ಸರ್, ಈಗ ಇಲ್ಲಿವರೆಗೂ ಬಂದಿರೋ ಅಷ್ಟು ಸಿನಿಮಾಗಳಲ್ಲಿ ನೀವೇ ರೈಟರು. ಸೊ ಇದು ಫಸ್ಟ್ ಟೈಮ್ ಅಂತ ಅನ್ಸುತ್ತಲ್ಲ ಬೇರೆ ರೈಟರ್ ನಿಮಗೆ?
ಸೆಕೆಂಡ್ ಟೈಮು ಬಜಾರ್ ಕತೆ ಕೂಡ ಪ್ರಸನ್ನ ಅವ್ರದ್ದೇ. ಸೊ ಇದು ಸೆಕೆಂಡ್.
ಹೇಗಿರುತ್ತೆ ಸರ್ ಆ ಒಂದು ಎಕ್ಸ್ಪೀರಿಯನ್ಸ್? ಅಂದರೆ ಬೇರೆ ರೈಟರು, ನೀವು ಡೈರೆಕ್ಷನ್ನು ಅಂತ ಅಂದಾಗ ಏನೆಲ್ಲ ಚೇಂಜಸ್ಗಳಿರುತ್ತೆ, ಮತ್ತು ನಿಮ್ಮದು ಮತ್ತು ಪ್ರಸನ್ನ ಅವ್ರದ್ದು ಏನಿದು ಒಂದು ಕಾಂಬಿನೇಷನ್?
ಅಂದರೆ ನಮಗೆ ಕತೆ ಯೂಶ್ವಲಿ ಏನು ಅಂದರೆ ಕತೆ ಅದೇ ಬರ್ಸ್ಕೊಳ್ಳುತ್ತೆ, ನಾನು ಡೈರೆಕ್ಟ್ ಮಾಡೋ ಅಂಥವು. ಸೊ ಯಾವುದೋ ಒಂದು ನಾಟ್ ಹೊಳ್ದಿರುತ್ತೆ, ಅದನ್ನು ಯೋಚನೆ ಮಾಡ್ತಾ ಇರ್ತೀವಿ. ಸ್ನಾನ ಮಾಡ್ಬೇಕಾದ್ರೆ, ಪೂಲಲ್ಲಿ ಇರಬೇಕಾದ್ರೆ, ಡ್ರೈವಿಂಗ್ ಮಾಡ್ಬೇಕಾದ್ರೆ ಅದೇ ಸೀನ್ ಡೆವಲಪ್ ಆಗ್ತಾ ಇರುತ್ತೆ. ಕೆಲವೊಂದು ಸ್ಟೋರಿಗಳನ್ನ ನಾವು ಮೇಡಪ್ ಥರ ಮಾಡ್ತೀವಿ. ಅಂದರೆ ಇಲ್ಲಿ ಸೀನ್ ಬರಲಿ, ಇಲ್ಲಿ ಮಾಸ್ ಬರಲಿ, ಇಲ್ಲಿ ಫೈಟ್ ಬರಲಿ ಅಂತ ಬರಿಬೇಕು. ಸೊ ಈಗ ಬೇರೆಯವ್ರ ಕತೆ ಹೇಳಿದಾಗ ನಮಗೆ ತುಂಬ ಖುಷಿ ಆಗುತ್ತೆ. ಅಂದರೆ ತುಂಬ ಕತೆ ಕೇಳ್ತಿರ್ತೀವಿ, ಬಟ್ ಗೊತ್ತಾಗುತ್ತೆ ಇವು ನಮಗೆ ಕನೆಕ್ಟ್ ಆಗ್ತಿಲ್ಲ ಅಂತ. ಕೆಲವು ಕತೆಗಳು ಮಾತ್ರ ಬಜಾರ್ ಬಂದು ನಾವು ಟ್ರೈ ಮಾಡಿದ್ದು. ಅಂದರೆ ಒಂದು ಪಾರಿವಾಳ ಬೆಟ್ಟಿಂಗ್ ಅಂತ ಕೇಳಿದ ತಕ್ಷಣ ಇದು ನಾನು ಯಾವತ್ತೂ ಕೇಳಿಲ್ವಲ್ಲ, ನೋಡಿಲ್ವಲ್ಲ ಅಂತ ಹೋಗಿ ಆ ರಿಯಲ್ ಅಡ್ಡದಲ್ಲಿ ಹೋಗಿ, ದಾವಡಿ ಅಂತ ಕರೀತಾರೆ ಪಾರಿವಾಳ ಆರ್ಸ ಅಡ್ಡನ, ಅಲ್ಲಿ ಹೋಗಿ ಎಲ್ಲ ಕೂತಾಗ ತುಂಬ ಕುತೂಹಲ ಆಯಿತು. ಸೊ ಅದಕ್ಕೆ ಡೆವಲಪ್ ಮಾಡ್ಕೊಳ್ತಾ ಹೋಗ್ತಾ ಪ್ರಸನ್ನ ಸರ್ ಹೇಳಿದ್ದು, ಅಂದರೆ ಅವ್ರು ಪಾರಿವಾಳದ ಅಡ್ಡ ಅಂತ ಹೇಳ್ದಂಗೆ ಓಕೆ ಇದು ಮಾಡೋಣ ಅಂತ ಅನಿಸ್ತು. ಈ ಲೈನು ನನಗೆ ತುಂಬ ಹತ್ರವಾದ, ನಾನು ಹೆಚ್ಚಿಗೆ ಸಲ ನೋಡಿರೋ ಮೂವಿ ಎಕ್ಸ್ಕ್ಯೂಸ್ ಮೀ, ಥಿಯೇಟ್ರಿಗೆ ಹೋಗಿ ಕಾಲೇಜ್ ಹುಡುಗನ ಇದ್ದಾಗ. ಸೊ ಇದು ಎಲ್ಲೋ ಒಂದು ಸಣ್ಣದಾಗ ಆ ಲೈನ್ ಥರದ್ದು ಏನೋ ಒಂದು ಇತ್ತು ಟ್ವಿಸ್ಟ್. ಸೊ ನಾನು ಹೇಳಿದೆ ಇದು ನನಗೆ ಹೇಳಿದ್ರೆ ನಾನು ಮಾಡ್ತಿದ್ದೆ ಅಂತ. ಅವ್ರು ಫಸ್ಟ್ ಹೇಳಿದ್ದು ಇದು ಯಾರೋ ಬೇರೆಯವ್ರು ತೊಗೊತಾ ಇದ್ದಾರೆ ಅಂತ. ಆಮೇಲೆ ಹೇಳಿದ್ರು ಇಲ್ಲ ಇದು ಓಪನ್ ಇದೆ ಅಂತ. ಸೊ ನಾನು ಹಂಗಾದ್ರೆ ಕೊಡಿ ಇದು ನಾನು ಡೆವಲಪ್ ಮಾಡ್ಕೊತೀನಿ ಅಂತ ತೊಗೊಂಡು ಬೇರೆ ಬೇರೆ ರೀತಿ ಒಂದಷ್ಟು ಟ್ವಿಸ್ಟ್ಗಳು ಕೊಟ್ಕೊಂಡು ಮಾಡಿದೆ.
ನೀವು ಹೇಳ್ತಾ ಇದ್ರಿ ಅಂದರೆ ವಾಕಿಂಗ್ ಮಾಡುವಾಗ, ಪೂಲಲ್ಲಿದ್ದಾಗ ಕತೆಗಳು ನೆನಪಾಗ್ತವೆ ಅಂತ. ಈ Ondu Sarala Premakathe ಯಾವ ಸರಳನ ನೋಡಿದಾಗ ನಿಮಗೆ ಹೊಳ್ದಿದ್ದು?
ಸರಳ, ನಮ್ಮ ಮನೇಲಿ ಸರಳ ಸೌಂದರ್ಯ ಇದೆ. ಸೊ ಅವಳ ಮೇಲೆ ಕತೆ ಬರ್ತಿದ್ದೀನಿ, ಸರಳ ವಿವಾಹ ಅಂತ.
ಇದು ಯಾವ ಸರಳನೂ ನೋಡಿ ಅಲ್ಲ.
ಈ ಸರಳ ಇಲ್ಲ, ಸೌಂದರ್ಯಗೆ ನಾನು ಸರಳ ಅಂತ ಹೆಸರಿಟ್ಟು, ಸೊ ಸರಳ ವಿವಾಹ ಅಂತ, ಅವಳನ್ನ ಮದುವೆ ಆಗೋದು ಹೇಗೆ ಅಂತ ಒಂದು ಬರೆದಿದ್ದೀನಿ.
ಓಕೆ.
ಸೊ ಅದಾಗ್ಬೋದು ಅಷ್ಟೇ.
ಹಾಂ ಹಾಂ ಹಾಂ.
ಈಗ ಸರಳನ ಹುಡುಗಿ ನನ್ನ ಲೈಫಲ್ಲಿಲ್ಲ.
ಓಕೆ. ಇಲ್ಲ. ಓಕೆ ಸರ್, then ಅದೇ ನಾನು ಅವಾಗಲೇ ಹೇಳ್ತಾ ಇದ್ದೆ, ಒಂದು ಸಿಂಪಲಾಗಿ ಒಂದು ಲವ್ ಸ್ಟೋರಿ ಇರ್ಬೋದು, ಮತ್ತು ಸಿಂಪಲಾಗಿ ಇನ್ನೊಂದು ಲವ್ ಸ್ಟೋರಿ ಇರ್ಬೋದು, ಅದನ್ನು ಕೂಡಿ ಕಳೆದ್ರೆ ಈ ಒಂದು ಸರಳ ಪ್ರೇಮ ಕತೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ಆಡಿಯನ್ಸು ಸಿಂಪಲಾಗಿ ಒಂದು ಲವ್ ಸ್ಟೋರಿ? Because ಎಷ್ಟೇ ಲವ್ ಸ್ಟೋರಿಗಳು ಬರ್ಬೋದು, ಆದರೆ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಕೂಡ ಆ ಪಟ್ಟಿಯಲ್ಲಿ ಸೇರಿರುತ್ತೆ ಯಾವಾಗಲೂ ಸಹ. ಅಭಿಮಾನಿಗಳಿಗೆ ಯಾವಾಗಲೂ ನೆನಪಿರುತ್ತೆ ಆ ಸಿನಿಮಾ, ಅಷ್ಟು ಚೆನ್ನಾಗಿದೆ.
ಇಲ್ಲ ಇಲ್ಲ, ಬೇರೆ ಫಿಲಮ್ಸ್ ಎಲ್ಲ ನನಗೆ ಫಿಲಮ್ಸ್ ಥರನೇ, ಬಟ್ ಸಿಂಪಲ್ ಒಂದು ಲವ್ ಸ್ಟೋರಿ ನನಗೆ ದೇವ್ರ ಫೋಟೋ ಇದ್ದಂಗೆ.
ಸೊ ಹ್ಞೂ ಹ್ಞೂ
ದೇವ್ರ ಫೋಟೋ ಇಟ್ಕೊಂಡು ಅದ್ರ ಪಕ್ಕ ಇಟ್ಟಿರ್ತೀನಿ. ಯಾಕಂದರೆ ಆ ಮೂವಿ ನನಗೆ ಮರುಜನ್ಮ ಕೊಟ್ಟಿತ್ತು.
ಹ್ಞೂ ಹ್ಞೂ
ನಮ್ಮ ಅಪ್ಪ ಅಮ್ಮ ಸುನಿಲ್ ಕುಮಾರ್ ಅಂತ ಹೆಸರಿಟ್ಟಿದ್ರು. ಸೊ ಒಂದು ವರ್ಗಕ್ಕೆ ಮಾತ್ರ ಕರಿತಿದ್ರು.
ಹ್ಞೂ
ಬಟ್ ಸಿಂಪಲ್ ಒಂದು ಲವ್ ಸ್ಟೋರಿ ಬಂದಮೇಲೆ Simple Suni ಅಂದಿದ್ದು ಇಡೀ ಕರ್ನಾಟಕಕ್ಕೆ ಗೊತ್ತಾಯಿತು. ಸೊ ಅದು ನನಗೆ ಬೇರೆ ಸ್ಥಾನನೇ Simple Suni. ಇದು ಆ ಲೆವೆಲ್ ಎಕ್ಸ್ಪೆಕ್ಟ್ ಅಂದರೆ ಯಾವ್ಯಾವ ಮೂವಿ ಅದು ಬೇರೆ.
ಹ್ಞೂ ಹ್ಞೂ
Simple and love story punching dialogues, ಅದರಲ್ಲಿ ಇಬ್ಬರೇ ಕ್ಯಾರೆಕ್ಟರ್ ಇದ್ದು ನಾನು ಶತಾಯಗತಾಯ ಬರೀಲೇಬೇಕು ಅಂತ ಪಂಚಿಂಗ್ ಬರೆದಿದ್ದು.
ಹ್ಞೂ
ಬಟ್ ಸರಳ ವಿವಾಹ ಸರಳ ಪ್ರೇಮಕತೆ ಬಂದು ಎಮೋಷನ್ಸ್ ಜಾಸ್ತಿ ಇದು.
ಹ್ಞೂ
ಅಂದರೆ ನಿಮ್ಗೆ ನೋಡಿರ್ತೀರ ವಿನಯ್ ಸರ್ ಆದಷ್ಟು ಸೈಲೆಂಟಾಗಿರೋರು. ಸೊ ಅವ್ರದ್ದು ವಾಯ್ಸ್ ಓವರ್ ಬರ್ತಾ ಇರುತ್ತೆ, ಅಂದರೆ ಅವ್ರು ಮಾತಾಡ್ತಿರಲ್ಲ, ಅವ್ರ ಮನ್ಸು ಮಾತಾಡ್ತಾ ಇರುತ್ತೆ.
ಹೌದು. ಹ್ಞೂ
ಸೊ ಆ ರೀತಿ ಒಬ್ಬರು ನಿಂದೆ ಕ್ಯಾಮ್ರಾ ಹೋದರೆ ಅವನೊಂದು ಲೈಫಲ್ಲಿ ಏನಾಗುತ್ತೆ ಅಂತ ತೋರಿಸಿರೋದು.
ಹ್ಞೂ
ಸೊ ಎಮೋಷನ್ಸ್ ಎದೆಗೆ ಟಚ್ ಆಗೋಂಥ ಮೂವಿ ಇದು.
ಹ್ಞೂ ಸರ್, ವಿನಯ್ ಯಾವಾಗಲೇ ಹೇಳ್ತಾ ಇದ್ರು, ನಾನು ತುಂಬ ಇದರಲ್ಲಿ ಎಕ್ಸ್ಟ್ರೋವರ್ಟ್, ಅಂದರೆ ತುಂಬ ಮಾತಾಡ್ತೀನಿ, ತುಂಬ ಟಾಕಟಿವ್ ಮತ್ತು ತುಂಬ ತಮಾಷೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹೆಂಗೆ ಮಾಡಿಸಿದ್ರಿ? ಅಂದರೆ ಅವ್ರು ಜಾಸ್ತಿ ಮಾತಾಡೋದೇ ಇಲ್ಲ, ಅಂದರೆ ತುಂಬ ಕನೆಕ್ಟ್ ಆದರೆ ಅಷ್ಟೇ ಅವ್ರು ಮಾತನಾಡೋದು. ಸೊ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ರಾ, ಮಾತನಾಡಿದ್ರ, ನೀವು ಹೇಳಿದ್ದೆಲ್ಲ ಮಾಡಿದ್ರಾ?
ಇಲ್ಲ, ಸ್ಟಾರ್ಟಿಂಗ್ ಇಬ್ಬರು ಡಿಫ್ರೆನ್ಸ್ ಮಾತಾಡ್ತಿದ್ದೋ.
ಓಕೆ.
ಫಸ್ಟ್ ನರೇಶನ್ ಆದಾಗ ಅವರು ಹೆಚ್ಚಿಗೆ ಮಾತಾಡ್ತಿಲ್ಲ, ನಾನು ಹೆಚ್ಚಿಗೆ, ಬಟ್ ಮೆಸೇಜಲ್ಲಿ ತುಂಬ ಮಾತಾಡ್ತಿದ್ದೋ ನಾವು.
ಹ್ಞೂ
ಆಮೇಲೆ ಒಂದು ಪಾಯಿಂಟಲ್ಲಿ ನಾವೇ ಒಂದು ಸಿಟ್ಟಿಂಗ್ ಆದ, ಒಂದು ರಾತ್ರಿ ಸಿಟ್ಟಿಂಗ್ ಆಗಿ ಇಬ್ಬರೂ ಒಂದಷ್ಟು ಹಂಚ್ಕೊಳಕ್ಕೆ ಶುರು ಮಾಡ್ದೋ ನಮ್ಮ ಕಾಲೇಜ್ ಲೈಫ್.
ಹಾಂ. ಯಾವ ಥರ ಸಿಟ್ಟಿಂಗು?
ಹೇಳ್ಬೋದಾ ಟಿವಿಲಿ? ಸೊ ಸಿಟ್ಟಿಂಗ್ ಅದ, ಜ್ಯೂಸ್ ಸಿಟ್ಟಿಂಗ್ ಅದ, ಓಕೆನಾ?
ಓಕೆ. ಹ್ಞೂ. ಓಕೆ ಓಕೆ.
ಕಲರ್ ಕಲರ್ ಜ್ಯೂಸ್ಗಳು ಇರ್ತಾವಲ್ಲ, ಜ್ಯೂಸ್ ಸಿಟ್ಟಿಂಗ್ ಅದ.
ಹಾಂ.
ಸೊ ಅಲ್ಲಿ ಇಬ್ಬರು ಹಂಚ್ಕೊಳಕ್ಕೆ ಶುರು ಮಾಡ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಬ್ಬರು ಓಪನ್ ಅಪ್ ಆದ, ನಮ್ಮ ಕಾಲೇಜ್ ಲೈಫ್ ಹೇಗಿತ್ತು, ಅವ್ರದ್ದು ಹೇಗಿತ್ತು, ಅವ್ರ ಫ್ರೆಂಡ್ಸ್ ಟ್ರಿಪ್ಪು ಅಲ್ಲೆಲ್ಲಿ ಇದು ಅಂತೆಲ್ಲ ಮಾತಾಡ್ತಾ ಮಾತಾಡ್ತಾ ಆಮೇಲೆ ನಾವು ಸಬ್ಜೆಕ್ಟ್ ಹೀರೋ ಹೇಗಿರಬೇಕು ಏನು ಸರ್ ಅಂದರೆ ಒಂಥರ ಟ್ರೈನಿಂಗ್ ಥರನೇ ತೊಗೊಂಡ್ರು.
ಹ್ಞೂ ಹ್ಞೂ
ಅವ್ರ ಚೇತಕ್ ಓಡಿಸೋದಿರೋದು, ಯಾಕಂದರೆ ಹ್ಯಾಂಡ್ ಗೇರ್ ಅವ್ರು ಓಡಿಸಿರ್ಲಿಲ್ಲ ಅವ್ರ ಮನೇಲಿ ಯಾವುದು. ಸೊ ಅದನ್ನು ಪಿಯಾನೋ ನುಡ್ಸಿದ್ದು. ಸೊ ಪ್ರತಿಯೊಂದು ಎಫರ್ಟ್ ಆಗ್ತಾ ಹೋದರು.
ಹ್ಞೂ
ಆಮೇಲೆ ನಮ್ಮ ಕ್ಯಾರೆಕ್ಟರ್ ಒಳಗೆ ಬಂದು ಅವರು ಸ್ಕ್ರಿಪ್ಟ್ ಓದ್ತಾಯಿದ್ರು. ಓದ್ತಾ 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 ಅವ್ರಿಗೆ ಆ ಡೈಲಾಗ್ಸ್ ಎಲ್ಲ ಅವ್ರ ಮೈಂಡಿಗೆ ಹೋಗಿ ಅವಾಗ.
ಹ್ಞೂ. ಸರ್, ನೀವು ಆವಾಗಲೇ ಹೇಳ್ತಾ ಇದ್ರಿ ಈ ಒಂದು ಟೈಟಲನ್ನು ಸಿಂಪಲ್ ಅನ್ನೋ ಟೈಟಲ್ ಇವಾಗ ವಿನಯ್ ಅವ್ರಿಗೆ ಕೊಡ್ತೀನಿ ಅಂತ. ಹೆಂಗಿಂದ ಹೆಂಗೆ ರೌಂಡ್ ಸರ್ಕಲ್ ಹಾಕಿದ್ರು ನಿಮಗೂ ಆ್ಯಪ್ಟ್ ಆಗುತ್ತೆ ಮತ್ತು ಅವ್ರ ಫ್ಯಾಮಿಲಿಗೂ ಆ್ಯಪ್ಟ್ ಆಗುತ್ತೆ. Because ಎಲ್ಲರೂ ಅವ್ರ ಮನೇಲಿ ಸರಳತೆಗೆ ಮತ್ತೊಂದು ಬ್ರ್ಯಾಂಡ್ ಅಂಬಾಸಿಡರ್ಸ್ ಅವರು. ಸೊ ಅವ್ರ ಜೊತೆ ಸಿನಿಮಾ, ಈ ಒಂದು ಸಿನಿಮಾ ಜರ್ನಿ ಬಗ್ಗೆ ಹೇಳೋದಾದರೆ ಈ ಒಂದು ಕತೆ ಯಾಕೆ ಅವ್ರನ್ನೇ ಚೂಸ್ ಮಾಡ್ಕೊಳ್ತು ವಿನಯ್ ಅವ್ರನ್ನ ಅಂತ?
ಹೌದು, ನಾನು ಬೇಸಿಕಲಿ ವಿನಯ್ ಸರ್ಗೆ ಅಂತ ಬರ್ತಿದ್ದಲ್ಲ ಇದು, ಪ್ರಸನ್ನ ಅವ್ರದ್ದು ಕತೆ ನಾನು ತೊಗೊಂಡೆ.
ಹ್ಞೂ ಹ್ಞೂ.
ಸೊ ಇದರಲ್ಲಿ ಹೇಗಿತ್ತು ಅಂದರೆ ಒಂದು ಹಾಂ, ಅವರು ಅಪ್ಪು ಸರ್ಗೆ ಹೇಳಿದ್ರಂತೆ.
ಅಪ್ಪು ಸರ್ಗೆ ಏನೋ
ಬಟ್ ಅವಾಗ ನನಗೆ ಗೊತ್ತಿರಲಿಲ್ಲ. ಹಿಂಗೆ ಹೇಳಿದ್ದು ಅಂತ ಹೇಳಿದಾಗ ನಾನು ಓಕೆ ಮಾಡೋಣ ಅಂತ ಹೇಳಿದ್ದು. ಸೊ ನಾವು ಫಸ್ಟ್ ಕ್ಯಾರೆಕ್ಟರ್ ಸ್ಕೆಚ್ ಹಾಕ್ಸಿದಾಗ 100 ಜನದಲ್ಲಿ ಮಧ್ಯೆ ಒಬ್ಬ ಹೀರೋ ನಡ್ಕೊಂಬರ್ತಿರ್ಬೇಕು ಹಂಗೆ ಹಾಕಿದ್ದು. ಸೊ ಅದೇ ರೀತಿ ವಿನಯ್ ಸರ್ದು ಒಂದು ಪಿಕ್ ವೈರಲ್ ಆಗುತ್ತೆ. ದಸರಾ ನೋಡ್ಬೇಕಾದ್ರೆ ಅವರು 100 ಜನದ ಮಧ್ಯೆ ಕೂತ್ಕೊಂಡಿದ್ದಿದ್ದು. ಸೊ ನಮ್ಮ ಅಸೋಸಿಯೇಟ್ ಅದನ್ನು ಕಳಿಸಿದಾಗ ಅದನ್ನ ನೋಡಿದ ತಕ್ಷಣ ಅನಿಸ್ತು ನಮ್ಮ ಹೀರೋ ಇವರೇ ಅಂತ. ಸೊ ಅದಾದ ಮೇಲೆ ಪ್ರತಿ ಸೀನ್ಗೂ ನಾನು ಇಮ್ಯಾಜಿನ್ ಮಾಡ್ಕೊಂಡು ಹೋಗ್ತೆ ವಿನಯ್ ಸರ್ ಮಾಡ್ತಾರೆ. ನಮ್ಗೆ ಒಂದು ಚಾಲೆಂಜಿಂಗ್ ಏನಿತ್ತು ಅಂದರೆ, ಬೆಳಗ್ಗೆ 3 ಗಂಟೆ ಸಿಟಿ ಮಾರ್ಕೆಟಲ್ಲಿ, ಫ್ಲವರ್ ಮಾರ್ಕೆಟಲ್ಲಿ ಶೂಟ್ ಮಾಡೋದು. ಸೊ ಅಲ್ಲಿ ಯೂನಿಟ್ ಎಲ್ಲ ಆ ಜನಸಂದಣಿ ಯೂನಿಟ್ ಬರೀ ಕ್ಯಾಮ್ರಾ ಹೋಗ್ತಾ ಇರುತ್ತೆ. ರಾಜಸ್ಥಾನ ಇಲ್ಲೆಲ್ಲ ಬರೀ ಕ್ಯಾಮ್ರಾ ಶೂಟು, ಕ್ಯಾರವನ್ಸ್ ಇರಲ್ಲ, ಏನೂ ಇರಲ್ಲ. ಇದನ್ನ ಹೆಂಗೆ ದೊಡ್ಡ ಮನೆ ಹುಡುಗನ ಹೆಂಗೆ ಹಂಗೆಲ್ಲ ಕರ್ಕೊಂಡೋಗೋದು ಅಂತ ಒಂದು ಚಾಲೆಂಜಿಂಗ್ ಇತ್ತು. ಬಟ್ ವಿನಯ್ ಸರ್ ಹೇಳಿದಾಗ ಅವ್ರು ಒಂದೇ ಮಾತಲ್ಲಿ ಒಪ್ಕೊಂಡ್ರು, ಏನು ಪ್ರಾಬ್ಲಮ್ ಇಲ್ಲ, ಮಾಸ್ಕ್ ಹಾಕೊಂಬರ್ತೀನಿ, ನೀವು ಕ್ಯಾಮ್ರೆಲ್ಲ ಇಟ್ಕೊಂಡು ರೆಡಿ ಅಂದರೆ ಮಾಸ್ಕ್ ತಗೊಂಡು ನಾನು ಬರ್ತಾ ಇರ್ತೀನಿ ಅಂತ. ಸೊ ಆ ರೀತಿ ಶಾರ್ಟ್ಸ್ಗಳು ತುಂಬ ಇದೆ ಮೂವಿಲಿ, ನಿಮ್ಗೆ ನೋಡ್ತಾ ಗೊತ್ತಾಗುತ್ತೆ.
ಸೊ ಅಂದರೆ ಅವ್ರ ಮನೆಯವರು ಯಾವುದಕ್ಕೂ ಇಲ್ಲ ಅಂತ ಅನ್ನೋದೇ ಇಲ್ಲ. ನೀವು ನೆಲದಲ್ಲೇ ಕೂರಿಸಿ ಶೂಟ್ ಮಾಡಿದ್ರು ರೆಡಿ ಅಂತ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಸರ್, ಮತ್ತೆ ನೀವು ಆವಾಗಲೇ ಹೇಳ್ತಾ ಇದ್ರಿ ಚಿಕ್ಕಪೇಟೆಯಲ್ಲಿ ಏನೋ ಬಿರಿಯಾನಿ ಬಗ್ಗೆ ಹೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹಂಚ್ಕೊಳ್ಳೋದಾದ್ರೆ.
ಚಿಕ್ಕಪೇಟೆ ಬಿರಿಯಾನಿ ಬಂದು ಮನೆ ಬಂದು ಜನನ ಬಿಡ ಅಂದರೆ ಫುಲ್ಲು ಜನ ಇರೋ ಕಡೆ ಅಲ್ಲಿ ಹೋಗಿ ಫಸ್ಟೇ ಲೊಕೇಶನ್ ನೋಡೋ ದಿವಸನೇ ನಾನು ಹೋಗಿ ತಿಂದಿದ್ದೆ. ಹೇಳಿದ್ರಲ್ಲಿ ಇಲ್ಲಿ SG ಗುಂಡು ಪಲಾವ್ ತುಂಬ ಫೇಮಸ್ ಅಂತ. ಹೋಗಿ ಬೆಳಗ್ಗೆನೇ ಸಿಕ್ತು. ಸೊ ನಾನು ಲೊಕೇಶನ್ ಅರ್ಲಿ ಮಾರ್ನಿಂಗ್ ನೋಡ್ಬೇಕಾಯ್ತು, ಯಾಕಂದರೆ ಸ್ಟ್ರೀಟ್ ಇದೆಯಲ್ಲ ಅದು ಖಾಲಿ ಇದ್ದಾಗ ಫುಲ್ ಖಾಲಿ ಇರುತ್ತೆ, ಅದೇ ಕ್ರೌಡೆಡ್ ಆದಾಗ ಫುಲ್ ಕ್ರೌಡೆಡ್. ಸೊ ಖಾಲಿ ಇರ್ಬೇಕಾದ್ರೆ ಒಮ್ಮೆ ನೋಡೋಣ ಅಂತ ಹೋದಾಗ ಓಕೆ ಬ್ರೇಕ್ಫಾಸ್ಟ್ ಏನು ಅಂದಾಗ ಯಾರೋ ಇಲ್ಲಿ ಬಿರಿಯಾನಿ ಸಿಗುತ್ತಿದ್ರು, ಇಷ್ಟು ಬೇಗ ಬಿರಿಯಾನಿ ಸಿಗುತ್ತೆ ಅಂತ ತಿಂದೆ, ನಾನು ಫಿದಾದೆ. ಸೊ ಅದಾದ್ಮೇಲೆ ವಿನಯ್ ಸರ್ ಬಂದರು, ಅವರು ಹೇಳ್ದೆ ಸರ್ ಇಲ್ಲಿ ಮಾರ್ನಿಂಗ್ ಸಿಗುತ್ತೆ ಅಂತ. ಅವ್ರು 2 ಸ್ಪೂನ್ ತಿಂದು ತಿಂದು ತರಿಸಿ ಅಂದರು. ಸೊ ತೊಗೊಂಡೋಗಿ ಕೊಟ್ಟೆ, ಫುಲ್ ಖಾಲಿ ಮಾಡಿದ್ರು. ಆಮೇಲೆ ಆಲ್ಮೋಸ್ಟ್ ಒಂದು 9 ದಿನ ಶೂಟ್ ಮಾಡಿದೆ, ಅದರಲ್ಲಿ 7 ದಿವಸ ತಿಂದಿದ್ದೀವಿ.
Okay, then triangle love story ಜೊತೆಗೆ ಇನ್ನೊಂದು 2 ಕ್ಲೈಮ್ಯಾಕ್ಸ್ ಇದೆ ಅಂತ ಅಂತ ಹೇಳಿದ್ರು. ಯಾಕೆ 2 ಕ್ಲೈಮ್ಯಾಕ್ಸ್ ಅಂತ ಈ ಸರಿ ಸುನಿ ಅವ್ರು ಇಟ್ಟಿರೋದು ಅಂದರೆ, ಅಲ್ಲೂ ನೀವು ಎರಡೆರಡು ಕ್ಲೈಮ್ಯಾಕ್ಸ್ಗಳನ್ನ ತೋರಿಸ್ತೀರಾ ನಮಗೆ ಸಿಂಪಲಾಗಿ ಒಂದು ಲವ್ ಸ್ಟೋರಿನಲ್ಲೂ.
ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಾ.
ಫುಲ್ ಸೀನ್ ನೆನಪಿದೆ ನನಗೆ ಒಂದೊಂದು. ನನಗೆ ಅಷ್ಟು ನೆನಪಿರಲ್ಲ ಕೆಲವೊಂದು ಸಿನಿಮಾಗಳು, ಆದರೆ ಈ ಸಿನಿಮಾ ನಂಗೆ ಸಿಂಪಲಾಗಿ ಒಂದು ಲವ್ ಸ್ಟೋರಿ ನೆನಪಿದೆ ಸರ್.
2 ಕ್ಲೈಮ್ಯಾಕ್ಸು ಅದಷ್ಟಕ್ಕದೇ ಆಗಿರೋದು. ಸೊ ಗ್ಯಾರಂಟಿ ಸಿಂಪಲ್ ಅಷ್ಟು ರಿಪೀಟ್ ಮಾಡಬೇಕು ಅಂತ ಇಲ್ಲ. ಒಂದು ಸಿನಿಮಾ ಮುಗ್ದಂಗೆ ಅನಿಸುತ್ತೆ. ಸೊ ಜನಕ್ಕೆ ಅಲ್ಲಿಗೆ ತೃಪ್ತಿ ಆಗ್ಬೋದು ಅವರು, ಓಕೆ ಇದು ಕತೆ ಇದೇ ಎಂಡ್ ಆಗಬೇಕು ಅಂತ ಅವ್ರಿಗೆ ಅನ್ಸುತ್ತೆ. ಅಂದರೆ ನಾವು ಫ್ಯಾಕ್ಟ್ ಹೇಳ್ತೀವಿ, ಲೈಫಲ್ಲಿ ಬಯಸಿದ್ದು ಎಲ್ಲರೂ ಎಲ್ಲದೂ ಸಿಗಲ್ಲ, ಯಾವ್ದು ಸಿಗುತ್ತೋ ಅದನ್ನೇ ಆಮೇಲೆ ಇಷ್ಟಪಡೋಕ್ಕೆ ಶುರು ಮಾಡಬೇಕು ಅಂತ. ಬಟ್ ಅದಾದಮೇಲೆ ಒಂದು ಮಿರಾಕಲ್ ನಡೆದಿರುತ್ತೆ ಅವ್ನ ಲೈಫಲ್ಲಿ, ಅದನ್ನು ಆಮೇಲೆ ರಿವೀಲ್ ಮಾಡ್ತೀವಿ.
ಸರ್, ಈಗ ಸಿಂಪಲ್ಲಾಗಿ ಒಂದು ಲವ್ ಸ್ಟೋರಿ ಆದಮೇಲೆ ಸುನಿ ಅವರಿಂದ ಆ ಥರದ್ದೊಂದು ಸಿನಿಮಾ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ಆದರೆ ಅದಾಗಿಲ್ಲ.
ಸೊ ಅದೇ
ಸೊ ಸಿಂಪಲಾಗಿ ಒಂದು ಲವ್ ಸ್ಟೋರಿ ಯಾರೆಲ್ಲ ಇಷ್ಟಪಟ್ಟರೋ ಅವರಿಗೆ ಏನು ಬೇಕೋ ಅದೆಲ್ಲವೂ ಈ ಸಿನಿಮಾದಲ್ಲಿ ಇದೆಯಾ?
ಅದೇ ಹೇಳಿಲ್ಲ, ಅದು ಪಂಚಿಂಗ್ ಡೈಲಾಗ್ಸ್. ಸೊ ಇದು ಎಮೋಷನ್ಸು. ಸೊ ಅದರಲ್ಲಿ ಒಂದಷ್ಟು ಎಮೋಷನ್ಸ್ ಇತ್ತು, ಅವನು ಇಷ್ಟಪಟ್ಟವ್ರಿಗೆ ಇದು ಇಷ್ಟ ಆಗುತ್ತೆ. ಅಫ್ಕೋರ್ಸ್ ಇದರಲ್ಲೂ ವಿನಯ್ ಸರ್ ಪಂಚಿಂಗ್ ಡೈಲಾಗ್ಸ್ ಹೊಡೆದಿದ್ದಾರೆ, ಹ್ಯೂಮರ್ ಮಾಡಿದ್ದಾರೆ, ಬಟ್ ಆ ಲೆವೆಲ್ಗಿಲ್ಲ. ಅಂದರೆ ಕಾಮಿಡಿಗಿಂತ ಈ ಸರಿ ಭಾವನೆಗೆ ಜಾಸ್ತಿ ಒತ್ತು ಕೊಟ್ಟಿದ್ದೀನಿ ನಾನು.
ಫೈನಲಿ ನೀವು ಈಗ ಆಲ್ರೆಡಿ ಎಲ್ಲ ಕಡೆ ಸುತ್ತಾಡ್ತಾ ಇದ್ದೀರಾ, ಪ್ರಮೋಷನ್ಗೆ ಭರ್ಜರಿ ಪ್ರಮೋಷನ್ ಮಾಡ್ತಾ ಇದ್ದೀರಾ, ಹೇಗೆ ಸಿಗ್ತಾ ಇದೆ ರೆಸ್ಪಾನ್ಸ್ ಅಂತ ಹೇಳ್ಬಿಟ್ಟು, ಮತ್ತು ಈ ಸಿನಿಮಾಗೆ ಈ ರಾಧೆ ಕ್ಯಾರೆಕ್ಟರ್ ಮಲ್ಲಿಕಾ ಸಿಂಗ್ ಅವರೇ ಯಾಕೆ ಅಂತ sir? Anything special?
Radhe dream girl ಥರ. ಸೊ ಈಸಿಯಾಗಿ ಕೈಗೆ ಸಿಗಲ್ಲ ನೋಡಿ, ನಮ್ಗೆ ಸಿಗಲ್ಲ, PreRelease Event ಗೆ ಸಿಗಲ್ಲ ಅವರು,
ಸಿಗಲ್ಲ, ಕಾಸ್ಟ್ಲಿ.
ಕಾಸ್ಟ್ಲಿ ರಾಧೆ ಅದು. ಸೊ ಅದೇ ಡ್ರೀಮ್ ಗರ್ಲ್ ಅಂತ, ಫೆರಿಟೇಲ್ ಅಂತ ಏನು ಹೇಳ್ತೀವಿ ಆ ರೀತಿ. ಸೊ ಆ ರೀತಿ ಇದ್ದಾಗ ಸರ್ ಹೇಳಿದ್ರು, ಅವ್ರು ನಾರ್ತ್ ಇಂಡಿಯನ್ ಕ್ಯಾರೆಕ್ಟರ್ ಮಾಡಿರೋದು. ಸೊ ರಾಧೆ ಹೋಗೋಣ ಅಂತ. ನನಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ, ಬಟ್ ನಮ್ಮ ಮನೇಲೆಲ್ಲ ನೋಡೋರು, ರಾಧಾಕೃಷ್ಣ ನೋಡೋರು, producer sir Ramesh sir.
ಯಾವ ಸರ್ ಹೇಳಿದ್ದು?
So ತುಂಬ ಕಷ್ಟಪಟ್ಟು ಅಪ್ರೋಚ್ ಮಾಡಿ ಒಪ್ಪಿಸಿ ಕರ್ಕೊಬಂದು ಆ್ಯಕ್ಟ್ ಮಾಡಿಸಿದ್ವಿ.
ಆ್ಯಪ್ಟ್ ಆಗಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ ಪಾತ್ರ
ಹಾಂ, ಅಂದರೆ ಇಡೀ ಕರ್ನಾಟಕನೇ ಅವಳು ನೋಡಿದ್ರೆ ಡ್ರೀಮ್ ಗರ್ಲ್ ಥರ ನೋಡ್ತಾರೆ. ನಾವಿಲ್ಲಿ ನಿಂತಿರ್ತೀವಿ, ರಾಧೆ ಬಂದು ಅಂದರೆ ಇರೋ ಕ್ಯಾಮ್ರಾ ಎಲ್ಲ ಅವ್ರ ಕಡೆ ಹೋಗುತ್ತೆ. ಸೊ ಅಫ್ಕೋರ್ಸ್ ಅವರು ಡ್ರೀಮ್ ಗರ್ಲ್. ಅದು ಬಿಟ್ಟು ಟ್ರಯಾಂಗಲ್ ಲವ್ ಸ್ಟೋರಿ ಕೇಳಿದ್ರೆ ಆ ಒಬ್ಬ ರಿವ್ಯೂ ಕೊಟ್ಟಿದ್ದ, ಇದು ಟ್ರಯಾಂಗಲ್ ಅಂತಲೂ ಹೇಳೋಕ್ಕಾಗಲ್ಲ, ಟ್ರಯಾಂಗಲ್ ಅಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಆ ರೀತಿ ಲವ್ ಸ್ಟೋರಿ ಇದು.
ಓಕೆ, ಅಂದರೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನಾನಲ್ಲ.
ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಕರಿಮಣಿ ಮಾಲೀಕ ವಿನಯ್ ಅಲ್ಲ.
ಹೌದಾ? ಓಕೆ ಸರ್, ಈಗ ನಾಡಿದ್ದು ರಿಲೀಸ್ ಆಗ್ತಾ ಇದೆ. ಸೊ ನಾಳೆನೇ ನಿಮಗೆ ರಿಲೀಸ್ ಸಂಭ್ರಮ. ಫೈನಲಿ ಏನು ಹೇಳ್ತಾರೆ Simple Suni ಅವರು ಅಂತ?
ಅಫ್ಕೋರ್ಸ್ ಭಯ ಅಂತೂ ಒಳಗಡೆ ಇದ್ದೇ ಇದೆ. ಸೊ ಯಾಕಂದರೆ ಈಗ ಎಕ್ಸಾಮ್ ಬರ್ದಾಗಿದೆ, ಇನ್ವಿಸಿಲೇಟರ್ ಆಡಿಯನ್ಸು. ಸೊ ಬಟ್ ನಾನು ಇವ್ರದ್ದು ರಾಜವಂಶದ ಅಭಿಮಾನಿಗಳಿಗಂತೂ ನಾನು ಕೃತಜ್ಞತೆ ಹೇಳಲೇಬೇಕು. ಯಾಕಂದರೆ ನಾವು ಸುಮ್ಮನೆ ಒಂದು ಅಪ್ರೋಚ್ ಕೊಟ್ಟ, ಓಕೆ ಒಂದು ಕಡೆ ಟೀಸರ್ ಬೇರೆ ಕಡೆ ರಿಲೀಸ್ ಮಾಡೋಣ ಅಂತ, ಬಟ್ ಅಲ್ಲಿ ಸೇರಿದ ಜನ ನೋಡಿ ಧಾರವಾಡ ಹೋದೋ, ಬೆಳಗಾವಿ ಹೋದೋ, ಮೈಸೂರು, ಚನ್ನಪಟ್ಟಣ, ನಮ್ಮ ಪ್ರೊಡ್ಯೂಸರ್ ಸರ್ ಫ್ರೆಂಡ್ಸು ಅವರೆಲ್ಲ ಅರೇಂಜ್ ಮಾಡಿದ ರೀತಿ ತುಂಬ ಚೆನ್ನಾಗಿತ್ತು. ಸೊ ಅಷ್ಟು ಜನ ಫ್ಯಾನ್ಸ್ ಸೇರಿರೋ ತುಂಬ ಖುಷಿ ಬರುತ್ತೆ. ಸೊ ಅವರೆಲ್ಲ ಫಸ್ಟ್ ಡೇ ಥಿಯೇಟ್ರ್ ಬಂದರೆ ಅಫ್ಕೋರ್ಸ್ ಒಂದು ಹೌಸ್ಫುಲ್ ಫೀಲ್ ಬರುತ್ತೆ. ಅವ್ರ ಮೌತ್ ಟಾಕ್ಸು ಮತ್ತೆ ಬೇರೆ ಜನನ ಕರ್ಕೊಂಬರುತ್ತೆ. ಸೊ ಒಂದು ಹೋಪಲ್ ಅಂತ ಇದೀವಿ. ಪ್ರೊಡ್ಯೂಸರ್ ಎಲ್ಲರೂ ಅವ್ರ ಕೆಲಸ ಮುಗಿಸಿದ್ರೆ ನನ್ನ ಕೆಲಸ ಹೇಗಿದೆ ಅಂತ ನೋಡೋಕೆ ಬರ್ತಾರೆ. ಸೊ ನೋಡ್ಬೇಕು.
Thank you, thank you so much sir.
Thank you ma'am.
ನಿಮ್ಮ ಈ ಸಿನಿಮಾನೂ ಸಿಂಪಲ್ಲಾಗಿ ಇನ್ನೊಂದು ಲವ್ ಸ್ಟೋರಿ ಥರ ನಾನು 100 ಡೇಸಲ್ಲಿ ಈ ಸಿನಿಮಾ ನೋಡಿದ್ದು. ಈ ಸಿನಿಮಾನೂ ಅದೇ ರೀತಿ 100 ಡೇಸ್ ಓಡಲಿ ಅಂತ ನಾನು ಕೂಡ ಆಶಿಸ್ತೀನಿ. Thank you so much, all the best.
ಎಲ್ಲ ಮಂಗಳಕರವಾಗಲಿ.
<laughs> So ನೋಡಿದ್ರಲ್ಲ, ಇದಿಷ್ಟು Simple Suni ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Mangala ರಾಜಗೋಪಾಲ್, TV9 Bengaluru.